ನಮ್ಮ ಜನ ಹೇಗೆ ಅಂದರೆ, ಬುಲ್ಡೋಸರ್ ರೋಡ್ ಆಗಿತಾ ಇದ್ರು ನೋಡ್ತಾರೆ, ಯಾರಾದರೂ ಆಕ್ಸಿಡೆಂಟ್ ಆಗಿ ನರಳ್ತಾ ಇದ್ರು ಕೂಡ ನೋಡ್ತಾನೆ ಇರ್ತಾರೆ. ಅದೇ ಥರ ಶೋಕಿಗೋಸ್ಕರ ಕೋಲ್ಡ್ ಪ್ಲೇ ಕಾನ್ಸರ್ಟ್ಗೆಲ್ಲ ಹೋಗಿ ನೋಡ್ತಾರೆ. ವಿರಾಟ್ ಕೊಹ್ಲಿ ಏನಾದರೂ ರಣಜಿ ಟ್ರೋಫಿ ಆಡ್ತಾ ಇದ್ದಾನಂತ ಗೊತ್ತಾದ್ರೆ ಸಾಕು, ರೊಚ್ಚಿಗೆದ್ದು ಹೋಗಿ ನೋಡ್ತಾರೆ. ಇದೆಲ್ಲ ಸರಿ ಆದ್ರೆ ಮಹಾಕುಂಭಮೇಳವನ್ನ ಕೂಡ ಇದೇ ಲಿಸ್ಟಿಗೆ ಏನಾದರೂ ಸೇರಿಸ್ಬಿಟ್ರ ಗೊತ್ತಾಗ್ತಿಲ್ಲ. ಪ್ರಯಾಗ್ರಾಜ್ನ ಮಹಾಕುಂಭಮೇಳಕ್ಕೆ ಹೋಗಿ ಅಲ್ಲಿ ಪುಣ್ಯ ಸ್ನಾನ ಮಾಡಿ ದೈವತ್ವಕ್ಕೆ ಹತ್ರ ಆಗೋಣ ಅಂತ ಹೋಗೋ ಜನ ಒಂದ್ ಕಡೆ ಆದ್ರೆ, ಶೋಕಿಗೋಸ್ಕರ ಟ್ರಿಪ್ ಆಗುತ್ತೆ ಅಂತನೋ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋ ಪೋಸ್ಟ್ಗೋಸ್ಕರನೋ ಹೋಗೋ ಜನ ಇನ್ನೊಂದ್ ಕಡೆ. ಇವರು ಹೋಗೋದು ಹೋಗ್ತಾರೆ, ನಿಂಗೆ ಯಾಕೆ ಗುರು ಅಂತ ನೀವು ಕೇಳ್ಬೋದು ನನ್ನ. ಆದರೆ ಅಲ್ಲಿ ಇವರು ಹೋಗಿ ಮಾಡೋ ದಾಂಧಲೆ ಎಡವಟ್ಟುಗಳನ್ನ ನೋಡ್ಬಿಟ್ರೆ ನೀವು ಕೂಡ ನನ್ನ ಜೊತೆಗೆ ಅವರಿಗೆ ಉಗಿಯೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಇದ್ರ ಬಗ್ಗೆ ಈ ವಿಡಿಯೋಲಿ ಮಾತಾಡ್ತಾ ಹೋಗ್ತೀನಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Adminnrupa. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಜನವರಿ 13 ಅಂದರೆ ಸಂಕ್ರಾಂತಿಯಿಂದ ಹಿಡಿದು ಫೆಬ್ರವರಿ 26 ಶಿವರಾತ್ರಿಯವರೆಗೂ ಮಹಾಕುಂಭಮೇಳ ನಡೀತಾ ಇದೆ. ಇದು ಎಲ್ರಿಗೂ ಗೊತ್ತಿರೋದೆ. ಸತತ 45 ದಿನಗಳ ಕಾಲ ಲಾರ್ಜೆಸ್ಟ್ ಹ್ಯೂಮನ್ ಗ್ಯಾದರಿಂಗ್ ಆಗಿರೋ ಪ್ರದೇಶ ಆಗಿರುತ್ತೆ ಪ್ರಯಾಗ್ರಾಜ. UP ಸರ್ಕಾರ ಕೂಡ ಸುಮಾರು 7,500 ಕೋಟಿ ಬಜೆಟ್ನಲ್ಲಿ ವಸತಿಗೆ, ಊಟಕ್ಕೆ, ಸಂಚಾರಕ್ಕೆ ಹಾಗೂ ಟಾಯ್ಲೆಟ್ಗಳಿಗೆ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದೆ. ಇದು ಮುಗಿಯೋ ಅಷ್ಟರಲ್ಲಿ ಒಟ್ಟು 2 ಲಕ್ಷ ಕೋಟಿ ಆದಾಯ ಜನರೇಟ್ ಆಗುತ್ತೆ ಅಂತ ಹೇಳಲಾಗ್ತಿದೆ. ಎಲ್ಲ ಸರಿಯಾಗಿಯೇ ಇತ್ತು, ಆದರೆ ಸಮಸ್ಯೆ ಏನು? ಪಿಕ್ಚರ್ ನೋಡೋಕೆ ಅಂತ ಬರೀ 300 ಜನ ಹೋಗ್ಬೇಕಾಗಿರೋ ಥಿಯೇಟರ್ಗೆ ಏಕಾಏಕಿ 1000 ಜನ ಬಂದರೆ ಥಿಯೇಟರ್ನವ್ರ ಥರ ಏನು ಮಾಡೋಕ್ಕಾಗುತ್ತೆ? ಮಹಾಕುಂಭ ಮೇಳಕ್ಕೂ ಕೂಡ ಎಕ್ಸ್ಪೆಕ್ಟೇಷನ್ಸ್ಗೂ ಮೀರಿ ಕೋಟ್ಯಾಂತರ ಜನ ಬರ್ತಾ ಇರೋ ಕಾರಣ ಅಲ್ಲಿ ಸಮಸ್ಯೆ ಉಂಟಾಗ್ತಿದೆ. ಥಿಯೇಟರ್ನ ಮುಂದೆ ಇರೋ ರಶ್ನ ನೋಡಿ ಯಾಕಪ್ಪ ಬೇಕು, ಇನ್ನೊಂದಿನ ಯಾವಾಗಾದರೂ ಬಂದು ನೋಡೋಣ ಅಂತ ಹೇಗೆ ನಾವು ವಾಪಸ್ ಹೋಗ್ತೀವೋ, ಇಲ್ಲೂ ಹಾಗೆ ಮಾಡೋದಕ್ಕಾಗಲ್ವಾ? ದಿನೇ ದಿನೇ ನ್ಯೂಸ್ನಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಅಷ್ಟೇ ಯಾಕೆ ಯೂಟ್ಯೂಬಲ್ಲಿ ಕೂಡ ತುಂಬ ಜನ ವಿಡಿಯೋ ಮಾಡಿ ಹಾಕ್ತಿದ್ದಾರೆ. ಇಲ್ಲಿ ಬಂದರೆ ಎಷ್ಟು ಸಮಸ್ಯೆ ಆಗ್ತಿದೆ, ಎಷ್ಟು ದೂರ ನಡ್ಕೊಂಡು ಹೋಗಬೇಕು, ಎಷ್ಟು ಟ್ರಾಫಿಕ್ ಜಾಮ್ ಆಗ್ತಿದೆ, ಹಾಗೇನೆ ಟ್ರೈನ್ಗಳು ಎಷ್ಟು ಫುಲ್ ಆಗಿ ಬರ್ತಿದ್ದಾವೆ ಅಂತ. ಇಷ್ಟೆಲ್ಲ ಸಮಸ್ಯೆ ಆಗ್ತಿದೆ ಅಂತ ಗೊತ್ತಾದ್ರೂ ಕೂಡ ನಮ್ಮ ಜನಕ್ಕೆ ಅದೇನು ಉತ್ಸಾಹನೋ ಉಲ್ಲಾಸನೋ ಅಥವಾ ಬಂಡು ಧೈರ್ಯನೋ ಗೊತ್ತಿಲ್ಲ, ಹೋಗೋದು ಹೋಗ್ತಾರೆ. ಇವರು ಅಲ್ಲಿ ಹೋಗಿ ಮಾಡೋ ಹುಚ್ಚಾಟ ಪುಂಡಾಟಗಳನ್ನು ನೋಡಿದ್ರೆ ಇವಾಗ ಪ್ರಯಾಗ್ರಾಜ್ ನರಕದಂತೆ ಭಾಸವಾಗ್ತಿದೆ. ಕುಂಭಮೇಳಕ್ಕೆ ಹೋಗಬೇಕು, ಆದರೆ ಎಲ್ಲರೂ ಕಾರು ಬಸ್ ಮಾಡ್ಕೊಂಡು ಹೋಗೋಕ್ಕಾಗುತ್ತಾ? ನಿರಾಯಾಸವಾಗಿ ಒಂದೆರಡು ದಿನದಲ್ಲಿ ಅಲ್ಲಿ ಹೋಗಿ ತಲುಪಬೇಕು ಅಂತಂದರೆ ಇರೋದೊಂದೇ ಮಾರ್ಗ ಟ್ರೈನ್. ಆದರೆ ಟ್ರೈನ್ಗಳು ಕೂಡ ನಾನ್ AC ಅಷ್ಟೇ ಅಲ್ಲದೆ AC ಬೋಗಿಗಳಲ್ಲಿ ಕೂಡ ಜನ ತುಂಬಿ ಹೋಗ್ತಾ ಇದ್ದಾರೆ. ಟ್ರೈನ್ ಒಳಗಡೆ ಇರೋ ಜನ ಉಸಿರಾಡಕ್ಕೂ ಜಾಗ ಇಲ್ಲದೆ ಟ್ರೈನ್ ಡೋರ್ನ ಕ್ಲೋಸ್ ಮಾಡಿದ್ರೆ, ಆಚೆ ಕಡೆ ಇರೋರು ಟ್ರೈನ್ ಹತ್ತೋದಕ್ಕೆ ಸಿಕ್ ಸಿಕ್ ವಸ್ತುಗಳಿಂದ ಟ್ರೈನ್ ಡೋರ್ನ ಪುಡಿ ಪುಡಿ ಮಾಡಿ ಒಳಗೆ ನುಗ್ಗಿ ಹೋಗ್ತಾ ಇದ್ದಾರೆ ಅಂದ್ರೆ ಅದು ನಮ್ಮ ಭಾರತೀಯರೇ ಮಾಡೋಕ್ ಸಾಧ್ಯ. ಆಹಾಹಾಹಾ, ಏನ್ ಗುರು, ನೀನಿವತ್ತು ಪುಣ್ಯ ಸ್ನಾನ ಮಾಡದೆ ಹೋದ್ರೆ ನಾಳೆನೇ ರಾತ್ರಿ ನೀನ್ ಎದೆ ಮೇಲೆ ಯಮಧರ್ಮ ಬಂದು ಕೂತ್ಬಿಟ್ಟು ನಿನ್ನ ಕರ್ಕೊಂಡು ಹೋಗ್ಬಿಡ್ತಾನ? ನೋಡಿ, ಟ್ರೈನ್ ಡೋರ್ನೆಲ್ಲ ಸಿಕ್ ಸಿಕ್ ವಸ್ತುಗಳಿಂದ ಹೇಗೆ ನಾಶ ಮಾಡ್ತಿದ್ದಾರೆ ಅಂತ.
ಇವರೆಲ್ಲ ನಿಜವಾಗ್ಲೂ ಪುಣ್ಯ ಸ್ನಾನ ಮಾಡೋದಕ್ಕೆ ಕುಂಭಮೇಳಕ್ಕೆ ಹೋಗ್ತಿದಾರ? ನಂಗೇನೋ ಡೌಟು. ಯಾಕಂದ್ರೆ ಇಲ್ಲೇ ಇಷ್ಟೊಂದು ಪಾಪ ಮಾಡ್ತಿದ್ದಾರೆ. ಇಷ್ಟೆಲ್ಲ ರಂಪ ಮಾಡಿ ಕೊನೆಗೆ ಹೇಗೋ ಹೋಗಿ ಪ್ರಯಾಗ್ರಾಜ್ನ ತಲುಪ್ತಾರೆ. ಆದ್ರೆ ಅಲ್ಲಿ ಊಟಕ್ಕೆ, ವಸತಿಗೆ ವ್ಯವಸ್ಥೆ ಸರಿಯಾಗಿಲ್ಲ ಅಂತ ಮತ್ತೆ ಗೌರ್ಮೆಂಟ್ನೇ ಬ್ಲೇಮ್ ಮಾಡೋದು. ಸರಿ ಆಯ್ತು, ಆ ಪವಿತ್ರ ಸಂಗಮದಲ್ಲಿ ಬರೇ ಸ್ನಾನ ಅಷ್ಟೇ ಮಾಡ್ತಾರ? ಮನ್ಸಿಗೆ ಬಂದಿದ್ದೆಲ್ಲ ಮಾಡ್ತಾರೆ. Common sense and civic sense are not very common in this country. ನಿಜಾನೇ, ಒಂದೇ ಸಲಕ್ಕೆ ಲಕ್ಷಾಂತರ ಜನ ಬಂದು ಸ್ನಾನ ಮಾಡ್ತಾರೆ. ಎಲ್ಲಿ ಯಾವಾಗ ಯಾರು ಮಾಡೋ ಪುಂಡಾಟಕ್ಕೆ ಜನ ಚೆಲ್ಲಾಪಿಲ್ಲಿಯಾಗಿ ಓಡಾಡ್ತಾರೋ ಗೊತ್ತಾಗಲ್ಲ. ಹಾಗಾದಾಗ ಸ್ಟ್ಯಾಂಪೀಡ್ಗಳು ಅಂದರೆ ಕಾಲ್ ತುಳಿತಗಳು ಉಂಟಾಗ್ತದೆ. ಮೊನ್ನೆ ಆಗಿದ್ದ ಸ್ಟ್ಯಾಂಪೀಡಲ್ಲಿ ನಮ್ಮ ಕರ್ನಾಟಕದ ಇಬ್ಬರು ಹೆಣ್ಣು ಮಕ್ಕಳು ತೀರ್ಕೊಂಡಿದ್ದಾರೆ. ವಾಪಸ್ ಬರೋದಕ್ಕೆ ಅಂತ ಸ್ಟೇಷನ್ಗಳ ಮುಂದೆ ಕೂರೋಕ್ಕೂ ಜಾಗ ಇಲ್ಲದೆ ಜನ ಪ್ರಯಾಗ್ರಾಜ್ನಲ್ಲಿ ಕಾಯ್ತಾನೆ ಇದ್ದಾರೆ. ಪ್ರಯಾಗ್ರಾಜ್ನಿಂದ ಸುಮಾರು 250 ಕಿಲೋಮೀಟರ್ ದೂರದಲ್ಲಿನೇ 5ರಿಂದ 6 ತಾಸು ಟ್ರಾಫಿಕ್ ಜಾಮ್ ಆಗಿತ್ತು ಅಂತ ತುಂಬಾ ಜನ ವಿಡಿಯೋ ಮಾಡಿ ಹಾಕಿದ್ದಾರೆ. ಇನ್ನು ನಮ್ಮ ಜನ ಸುಮ್ಮನೆ ಇರ್ತಾರ? ಹೋಗಿ ಸ್ನಾನ ಮಾಡ್ಕೊಂಡು ವಾಪಸ್ ಬರೋದು ಬಿಟ್ಟು ಅಲ್ಲೇ ಟೆಂಟ್ ಹಾಕೊಂಡು ಅಡುಗೆ ಮಾಡ್ಕೊತ ಇದ್ರೆ ಜನಸಂದಣಿ ಜಾಸ್ತಿ ಆಗದೆ ಇನ್ನೇನು ಕಮ್ಮಿ ಆಗುತ್ತಾ? ಇದೆಲ್ಲ ನೋಡಿರೋ UP ಪೊಲೀಸರು ಬಂದು ತಿನ್ನೋಕೆ ಅಂತ ಮಾಡಿರೋ ಅಡುಗೆಗೆ ಬೂದಿ ಮತ್ತು ಮಣ್ಣನ್ನ ಎರಚಿ ಹೋಗ್ತಿದ್ದಾರೆ. ಅಟ್ಲೀಸ್ಟ್ ತಿನ್ನೋಕೆ ಸಿಗದೆ ಆದ್ರೂ ಇವ್ರು ವಾಪಸ್ ಹೋಗ್ತಾರೇನೋ ಅಂತ. UP police ಅವ್ರು ತಾನೇ ಏನ್ ಮಾಡೋದಕ್ಕಾಗುತ್ತೆ? ಆಗ್ತಾ ಇರೋ ಟ್ರಾಫಿಕ್ ಸಮಸ್ಯೆ, ನೂಕು ನುಗ್ಲು, ಸಾವುಗಳು ಇವೆಲ್ಲ ನೋಡಿ ಕೊನೆಗೆ ಅವ್ರು ಎಚ್ಚೆತ್ಕೊಂಡು 200 ಕಿಲೋಮೀಟರ್ ರೇಡಿಯಸ್ನಲ್ಲಿ, ಅಂದ್ರೆ ಪ್ರಯಾಗ್ರಾಜ್ನಿಂದ 200 ಕಿಲೋಮೀಟರ್ ದೂರದಿಂದಲೇ ಬರ್ತಾ ಇರೋ ವೆಹಿಕಲ್ಸ್ನ ತಡೆದು ವಾಪಸ್ ಕಳಿಸ್ತಾ ಇದ್ದಾರೆ. ಯಾರಿಗೂ ಫೆಬ್ರವರಿ 3ನೇ ತಾರೀಕುವರೆಗೂ ಅಲೋ ಮಾಡ್ತಾ ಇಲ್ಲ. ಒಂದ್ ವೇಳೆ ನೀವೇನಾದ್ರೂ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ಗಳು ಮಾಡಿ ಹಾಕಿರೋ ವಿಡಿಯೋಸ್ನ ನೋಡಿ ರೊಚ್ಚಿಗೆದ್ದು ಹೋಗ್ಬಿಡೋಣ ಅಂತ ಈಗೇನಾದ್ರೂ ಹೋದ್ರೆ ತುಂಬಾನೇ ಕಷ್ಟಪಡ್ತೀರಾ. ಹಾಗಾಗಿ ನೀವೇನಾದ್ರೂ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಫೆಬ್ರವರಿ 10ನೇ ತಾರೀಕಿಂದ ಹಿಡಿದು ಫೆಬ್ರವರಿ 20ನೇ ತಾರೀಕಿನವರೆಗೂ ಆ 10 ದಿನದ ಗ್ಯಾಪ್ನಲ್ಲೇ ಹೋಗಿ ಬರೋದಕ್ಕೆ ಪ್ಲಾನ್ ಮಾಡ್ಕೊಳ್ಳಿ. ಹಾಗೇನೆ ಫೆಬ್ರವರಿ 20ರ ನಂತರ ಶಿವರಾತ್ರಿ ಹತ್ರ ಆಗ್ತಾ ಇದ್ದಂತೆಯೇ ಜನಸಂದಣಿ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಹುಷಾರಾಗಿ ಹೋಗ್ಬನ್ನಿ. ಜನಕ್ಕೆ ಭಕ್ತಿ ಇರಬೇಕು ನಿಜ, ಸಂಪ್ರದಾಯಗಳು ಆಚರಣೆಗಳು ಅಂದರೆ ನನಗೂ ನಂಬಿಕೆ ಇದೆ. ಆದರೆ ಇವನ್ನೆಲ್ಲ ಮಾಡೋದಕ್ಕೆ ಪ್ರಾಣನ ಪಣಕ್ಕಿಟ್ಟು ಅಲ್ಲಿ ಹೋಗಿ ಸ್ನಾನ ಮಾಡಲೇಬೇಕಾ? ನೀವೇ ಒಂದ್ಸಲ ಯೋಚನೆ ಮಾಡಿ. ನಿಮ್ಮನ್ನು ನಂಬ್ಕೊಂಡು ಕುಟುಂಬ ಕಾಯ್ತಾ ಇರುತ್ತೆ. ನಾನಂತೂ ಪಕ್ಕದೂರಲ್ಲಿದ್ದರೂ ಕೂಡ ಮೊನ್ನೆ ಆಗಿರೋ ಕೊಪ್ಪಳ ಜಾತ್ರೆಗೆ ಮೊದಲನೇ ದಿನ ಹೋಗಿರಲಿಲ್ಲ. ಜನಸಂದಣಿ ಸ್ವಲ್ಪ ಕಮ್ಮಿ ಆಗಲಿ ಅಂತ ಕಾದು ಒಂದು ಸ್ವಲ್ಪ ದಿನ ಆದಮೇಲೆ ಹೋಗಿ ನೋಡ್ಕೊಂಬಂದೆ. ಅಷ್ಟು ಮಾಡಿದ್ರೆ ಆಗಲ್ವಾ? ಈ ವಿಡಿಯೋದಿಂದ ನಿಮ್ಮ ಮನಸ್ಸಿಗೆ ಏನಾದರೂ ಬೇಜಾರಾಗಿದ್ರೆ ಕ್ಷಮೆ ಇರಲಿ. ನಾನು ಕೂಡ ಪುರಾಣಗಳನ್ನ ನಂಬ್ತೀನಿ. ಪುರಾಣದ ಪ್ರಕಾರ ಅಮೃತ ಬಿದ್ದಂತಹ ಪವಿತ್ರ ಸಂಗಮ ಅದು. ಗಂಗೆ, ಯಮುನೆ ಹಾಗೂ ಸರಸ್ವತಿ ನದಿಗಳು ತ್ರಿವೇಣಿ ಸಂಗಮ ಆಗೋ ಪವಿತ್ರ ಜಾಗದಲ್ಲಿ ಇಂತಹ ಘಟನೆಗಳನ್ನ ನೋಡಿದಾಗ ಮನಸ್ಸಿಗೆ ತುಂಬಾನೇ ಬೇಜಾರಾಗುತ್ತೆ. ಒಂದೊಂದ್ಸಲ ಜನ ಮರಳೋ ಜಾತ್ರೆ ಮರಳೋ ಅನ್ಸ್ಬಿಡುತ್ತೆ. ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.